ನಮ್ಮಪ್ಪ ಸತ್ಬಿಟ್ಟು ಹದಿನಾಲ್ಕು ವರ್ಷ ಆಗೋಯ್ತು ಸರ್. ನಮ್ಗೆ ಅಪ್ಪನೂ ಇಲ್ಲ, ಗಾಡ್ ಫಾದರು ಇಲ್ಲ. ಅದೇ ಪ್ರಾಬ್ಲಮ್ ಸರ್ ನಮ್ದು.
ಮೈಸೂರು ಸಂಸದ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪಲು ಕಾರಣ ಮಾಜಿ ಪ್ರಧಾನಿ ದೇವೇಗೌಡರ? ರಾಜ್ಯ ಬಿಜೆಪಿಯಲ್ಲಿ ನಡೀತಾ ಇರ್ತಕ್ಕಂತಹ ಆಂತರಿಕ ಕಲಹಗಳೇ ಪ್ರತಾಪ್ ಸಿಂಹ ಪಾಲಿಗೆ ಬಿಸಿತುಪ್ಪ ಆಗಿದೆಯಾ?
ನನ್ನ ಮಗನಿಗೆ yediyurappaನವರು ಟಿಕೆಟು ಕೊಡಿಸ್ತೀನಿ, ನಾನು ಕ್ಷೇತ್ರ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿದ್ಮೇಲೆ ಅದನ್ನ ನಂಬಿದ್ದೆ. ಹಾಗಾಗಿ ಮೋಸ ಆಯ್ತು yediyurappaನವರಿಂದ.
ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಪದೇ ಪದೇ yediyurappa ಹಾಗೂ ವಿಜಯೇಂದ್ರ ವಿರುದ್ಧ ಒಂದೇ ಸಮನೆ ಟೀಕೆ ಮಾಡ್ತಾ ಇರೋದಕ್ಕೆ?
ನಮ್ಮ ಕುಟುಂಬನೇ ತಾವು ಕೇಂದ್ರದಾಗ ಒಬ್ಬ ಮಂತ್ರಿ ಆಗ್ಬೇಕು, ಕರ್ನಾಟಕ ಮುಖ್ಯಮಂತ್ರಿ ಆಗ್ಬೇಕು ಅಂತ ಕಲ್ಪನೆ ಇಟ್ಕೊಂಡು ಏನು ಹೋಗ್ತಾ ಇದ್ದಾರಲ್ಲ, ಇದು ಸಾಧ್ಯ ಇಲ್ಲ.
ಬಸವನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಟೀಕೆ ಮಾಡ್ತಾ ಇರೋ ರೀತಿ ರಾಜ್ಯ ಬಿಜೆಪಿ ನಿಜಕ್ಕೂ ಅಪ್ಪ ಮಕ್ಕಳ ಪಕ್ಷ ಆಗ್ತಾ ಇದೆಯಾ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತ್ತಿ, Anveshaneಗೆ ಸ್ವಾಗತ. ಮೈಸೂರು ಸಂಸದ ಪ್ರತಾಪ್ ಸಿಂಹರವರಿಗೆ ಬಿಜೆಪಿಯಿಂದ ಎಂಪಿ ಟಿಕೆಟ್ ಈ ಸರಿ ಕೈ ತಪ್ಪು ಹೋಗಿದೆ. ಸೊ ಈ ವಿಚಾರ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ. ಮೈಸೂರಿನ ಭಾಗದಲ್ಲಿ ತುಂಬಾ ಆಕ್ಟಿವ್ ಆಗಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದಂತಹ ಏಕೈಕ ಸಂಸದ ಅಂದ್ರೆ ಅದು ಪ್ರತಾಪ್ ಸಿಂಹ. ಇಂತಹ ಒಬ್ಬ ಕ್ಯಾಂಡಿಡೇಟ್ನ ಯಾವ ಕಾರಣಕ್ಕೆ ಹೈಕಮಾಂಡ್ ಕೈಬಿಟ್ಟಿದೆ? ನಿಜಕ್ಕೂ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ಬಸವನಗೌಡ ಪಾಟೀಲ್ ಯತ್ನಾಳ್ರವರು ಆರೋಪ ಮಾಡ್ತಾ ಇರುವಂತೆ ರಾಜ್ಯ ಬಿಜೆಪಿ yediyurappa ಹಾಗೂ ವಿಜಯೇಂದ್ರರವರ ಕುಟುಂಬ ಪಕ್ಷ ಆಗ್ತಾ ಇದೆಯಾ? ಪ್ರತಾಪ್ ಸಿಂಹರವರಿಗೆ ಎಂಪಿ ಟಿಕೆಟ್ ಕೈ ತಪ್ಪಿರೋದಕ್ಕೆ ಕಾರಣ ಮಾಜಿ ಪ್ರಧಾನಿ ದೇವೇಗೌಡರ? ಸೊ ಈ ಎಲ್ಲಾ ಪ್ರಶ್ನೆಗಳಿಗೆ ಯಾವ ರೀತಿಯಾದ ಚರ್ಚೆಗಳು ಒಂದಾದ ಮೇಲೆ ಒಂದು ಆಗ್ತಾ ಇದಾವೆ ಅನ್ನೋದನ್ನ ನೋಡೋಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ Facebook ನಲ್ಲಿ ಅನ್ವೇಷಣಾ ಪೇಜನ್ನು ಲೈಕ್ ಅಂಡ್ ಫಾಲೋ ಮಾಡಿ. ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಲು ಮಾಜಿ ಪ್ರಧಾನಿ ದೇವೇಗೌಡರ ಕಾರಣ? ಈ ಒಂದು ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆಗೆ ಉತ್ತರ ಏನು? ಈ ಒಂದು ಪ್ರಶ್ನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಎಲ್ಲ ಚರ್ಚೆಗಳು ನಡೀತಾ ಇದ್ದಾವೆ ಅನ್ನೋದನ್ನ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಆದರೆ ಪ್ರತಾಪ್ ಸಿಂಹರವರಿಗೆ ಟಿಕೆಟ್ ಕೈ ತಪ್ಪಿರೋ ವಿಚಾರದಲ್ಲಿ ಎಲ್ಲ ಕಡೆ ಕೇಳ್ತಾ ಇರ್ತಕ್ಕಂಥ ಏಕೈಕ ವರ್ಷನ್ ಏನು ಅನ್ನೋದನ್ನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ನಿಮಗೆಲ್ಲ ಗೊತ್ತೇ ಇದೆ, ಮೈಸೂರಿನ ಮಹಾರಾಜರಾದಂತಹ ಯದುವೀರ್ ಒಡೆಯರ್ ಅವರು ಏನಿದ್ದಾರೆ, ಇವರಿಗೆ ಬಿಜೆಪಿಯಿಂದ ಟಿಕೆಟ್ ಘೋಷಣೆ ಆಗಿದೆ. ಸೊ ಇವರಿಗೆ ಯಾಕೆ ಘೋಷಣೆ ಮಾಡಿದ್ರು ಅನ್ನೋ ಒಂದು ಚರ್ಚೆ ಬಂದಾಗ ಅದಕ್ಕೆ ಕಾರಣ ಇದೇ ಯದುವೀರ್ ಅವರ ಪತ್ನಿ ಏನಿದ್ದಾರೆ ತ್ರಿಷಿಕಾ ಕುಮಾರಿ ಅವರು, ಅವರ ತಂದೆ ಬಿ ಜೆ ಪಿಯ ರಾಜ್ಯಸಭಾ ಮೆಂಬರ್ ಅಂದರೆ ಹರ್ಷವರ್ಧನ್ ಸಿಂಗ್ ಅಂತ ಏನಿದ್ದಾರೆ, ಇವರು ರಾಜಸ್ಥಾನ ಮೂಲದವರು, ರಾಜಸ್ಥಾನದಲ್ಲಿ ತುಂಬ ಪವರ್ಫುಲ್ ಆಗಿರ್ತಕ್ಕಂಥ ರಾಜಮನೆತನ. ಸೊ ಇವರು ಅಮಿತ್ ಶಾ ಮತ್ತು ಮೋದಿಯವರ ಜೊತೆ ಮುಖಾಮುಖಿ ಮಾತಾಡಿ ತಮ್ಮ ಅಳಿಯನಿಗೆ ಮೈಸೂರಿನಿಂದ ಬಿ ಜೆ ಪಿಯ ಎಂ ಪಿ ಟಿಕೆಟನ್ನು ಕೊಡಿಸಿದ್ದಾರೆ ಅನ್ನೋ ಒಂದು ಚರ್ಚೆ ಈಗ ಸದ್ಯ ಕೇಳ್ತಾ ಇರ್ತಕ್ಕಂಥದ್ದು. ಸೊ ಈ ವಿಚಾರದಲ್ಲಿ ಪ್ರತಾಪ್ ಸಿಂಹಗಂತೂ ಸ್ಪಷ್ಟವಾದ ಕ್ಲಾರಿಟಿ ಇತ್ತು, ಯಾವುದೇ ಕಾರಣಕ್ಕೂ ನಾನು ಮಾಡಿರೋ ಅಭಿವೃದ್ಧಿ ಕೆಲಸಗಳಿಗೆ ಮೈಸೂರಿಂದ ನನಗೆ ಟಿಕೆಟ್ ಮಿಸ್ ಆಗಲ್ಲ ಅಂತ. ಆದರೆ ಮಹಾರಾಜರವರ ಪತ್ನಿ ತ್ರಿಷಿಕಾ ಕುಮಾರಿ ಏನಿದ್ದಾರೆ, ಅವರ ಒಂದು ತಂದೆಯ ಒತ್ತಡದಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪೋಗಿದೆ. ಆದರೆ ಪ್ರತಾಪ್ ಸಿಂಹಗೆ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದೊಳ್ಳೆ ಪೊಸಿಷನ್ ಕೊಡ್ತಾರೆ ಅನ್ನೋ ಒಂದು ಚರ್ಚೆಯನ್ನು ಕೂಡ ಹಲವರು ಈಗ ಮಾಡ್ತಾ ಇದ್ದಾರೆ. ಸೊ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ? ನಿಜಕ್ಕೂ ಪ್ರತಾಪ್ ಸಿಂಹಗೆ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಮಟ್ಟದ ಸ್ಥಾನಮಾನ ಕೊಡೋದು ಖಚಿತಾನ? ಈ ಪ್ರಶ್ನೆಗಳ ಬಗ್ಗೆ ನಾವು ಸ್ವಲ್ಪ ಕೂಲಂಕುಷವಾಗಿ ಯೋಚನೆ ಮಾಡಿದ್ರೆ ಅದಕ್ಕೆ ಉತ್ತರ ಅಲ್ಲೇ ಸಿಕ್ಬಿಡುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಎಕ್ಸ್ಪೆಷಲಿ ಬಿ ಜೆ ಪಿಯಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಏನು? ಯಾಕೆ ಅಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಎಷ್ಟೋ ಜನ ಘಟಾನುಘಟಿ B J P M L ಎಗಳೇ ಸೋತು ಸುಣ್ಣ ಆಗ್ಬಿಟ್ಟಿದ್ದಾರೆ. ಅದರಲ್ಲಿ ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಸಿ ಟಿ ರವಿ ಅಂತ ನಾಯಕರು. ಸೊ ಯಾಕೆ ಈ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಸಿ ಟಿ ರವಿಯವರು ಖುದ್ದು ಬಿ ಜೆ ಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದವರು. ಅಂಥವರು ಕೂಡ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದಾರೆ ಅಂದರೆ ಅದರ ಹಿಂದೆ ಯಾವ ರೀತಿಯಾದ ರಾಜಕಾರಣ ನಡೀತಾ ಇದೆ? ಕೇವಲ ಅದೊಂದೇ ಅಲ್ಲ, ಇವತ್ತು ಎಂ ಪಿ ಟಿಕೆಟ್ ಘೋಷಣೆ ಆಗಿರೋದ್ರ ಹಿಂದೆ ಕೂಡ ಹಲವಾರು ಚರ್ಚೆಗಳು ಶುರುವಾಗಿದೆ. ಆ ಚರ್ಚೆಗಳು ಯಾವ ರೀತಿ ಇದೆ ಅಂದ್ರೆ, yediyurappa ಹಾಗೂ ವಿಜಯೇಂದ್ರ, ಸೊ ಇವರ ಮಾತನ್ನ ಯಾರು ಕೇಳ್ತಾ ಇಲ್ವೋ ಅಥವಾ ಇವರ ಒಂದು ರಾಜಕೀಯ ನಡೆಗಳನ್ನ ಯಾರು ಮೊದಲಿನಿಂದಲೂ ಅಪೋಸ್ ಮಾಡಿಕೊಂಡು ಇವರ ಮಾತನ್ನ ಧಿಕ್ಕರಿಸಿ ಯಾರು ಬಿ ಜೆ ಪಿಯಲ್ಲಿ ನಡ್ಕೊಳ್ತಾ ಇದ್ದಾರೋ ಅಂಥವರೆಲ್ಲರನ್ನೂ ಕೂಡ ಒಬ್ಬೊಬ್ಬರನ್ನಾಗೆ ಪಕ್ಷದ ಪದವಿಗಳಿಂದ ಹಾಗೂ ಸಂಸದ ಸ್ಥಾನಗಳಿಂದ ತೆರವು ಮಾಡೋ ಕೆಲಸವನ್ನ ಹಿಂಬದಿಯ ಮೂಲಕವಾಗಿ yediyurappa ನವರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಸೊ ಈ ಒಂದು ಕಾರಣಕ್ಕೆ ಪ್ರತಾಪ್ ಸಿಂಹಗೆ ಮೈಸೂರಲ್ಲಿ ಟಿಕೆಟ್ ಕೈ ತಪ್ಪೋಗಿದೆ ಅನ್ನೋ ಚರ್ಚೆ ಕೂಡ ಈಗ ನಡೀತಾ ಇದೆ. ನಿಜಕ್ಕೂ ಪ್ರತಾಪ್ ಸಿಂಹ yediyurappa ನವರ ಮಾತನ್ನಾಗ್ಲಿ ಅಥವಾ ವಿಜೇಂದ್ರ ಅವರ ಮಾತನ್ನಾಗ್ಲಿ ಕೇಳ್ತಾ ಇರಲಿಲ್ಲ, ಈ ಒಂದು ಪ್ರಶ್ನೆ ಮೂಡುತ್ತೆ. ಸ್ನೇಹಿತರೆ, ನಿಮ್ಗೆ ನೆನಪಿದೆಯೋ ಇಲ್ವೋ, ಕಳೆದ ಬಾರಿ ಇದೇ ಪ್ರತಾಪ್ ಸಿಂಹ ಒಂದು ಮಾತು ಹೇಳಿದ್ರು, ನಾನು ಕೆಲಸ ಮಾಡ್ತಕ್ಕಂತಹ ವ್ಯಕ್ತಿ, ಕೆಲಸ ಮಾಡ್ತಕ್ಕಂಥ ನಾಯಕ, ನನ್ನನ್ನು ಆಯ್ಕೆ ಮಾಡಿರೋದೇ ಜನರ ಸೇವೆ ಮಾಡೋದಕ್ಕೆ ಹೊರತು ನಾನು ನನ್ನ ಮಕ್ಕಳಿಗೋಸ್ಕರನೋ ಅಥವಾ ನನ್ನ ಮೊಮ್ಮಕ್ಕಳಿಗೋಸ್ಕರನೋ ಯಾರಿಗೋಸ್ಕರನೋ ನಾನು ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡೋಕೆ ಬಂದಿಲ್ಲ ಅನ್ನೋ ಒಂದು ಮಾತನ್ನ ಒಂದು ಸಾರ್ವಜನಿಕ ಸಭೆಯಲ್ಲಿ ಬಹಿರಂಗವಾಗಿ ಹೇಳಿದ್ರು.
ನಾನು ನನ್ನ ಮಗಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಲ್ಲ, ನನ್ನ ಕ್ಷೇತ್ರದ ಜನರ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತೀನಿ. ನಮ್ಮ ಮೈಸೂರಿನ ಜನರು ಕೂಡ ಅಷ್ಟೇನೆ, ತಮ್ಮ ಮಕ್ಕಳು, ಮರಿ ಮಕ್ಕಳು, ಮೊಮ್ಮಕ್ಕಳು ಎಲ್ಲರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಸಮಾಜದ ಬಗ್ಗೆ ಯೋಚನೆ ಮಾಡೋದ್ರ ಬಗ್ಗೆ ಕಾಳಜಿ ಇಟ್ಕೊಳ್ಳಿ ಅಂತ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸಿ ಧನ್ಯವಾದಗಳು.
ಸೊ ಆ ಸಮಯದಲ್ಲಿ ಅವರು ಮಾರ್ಮಿಕವಾಗಿ ನುಡಿದಂತಹ ವಿಚಾರವನ್ನ ದೇವೇಗೌಡರ ಕುಟುಂಬಕ್ಕೆ ಹೇಳಿದ್ರು ಅಂತೇಳಿ ಒಂದಷ್ಟು ಮಾಧ್ಯಮಗಳು ಸುದ್ದಿ ಮಾಡಿದ್ರು. ಆದರೆ ಅಸಲಿ ಸಂಗತಿ ಏನು ಅಂದರೆ, ಬಿ ಜೆ ಪಿಯಲ್ಲಿ ಇರ್ತಕ್ಕಂತಹ ಕುಟುಂಬ ರಾಜಕಾರಣ, ಅಂದರೆ yediyurappa ಹಾಗೂ ವಿಜಯೇಂದ್ರ, ರಾಘವೇಂದ್ರ ಇವರೇನಿದ್ದಾರೆ, ಇವರು ಸುತ್ತು ನಡೀತಾ ಇರ್ತಕ್ಕಂಥ ರಾಜ್ಯ ಬಿ ಜೆ ಪಿಯ ರಾಜಕಾರಣ ಇದೆಯಲ್ಲ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಾಪ್ ಸಿಂಹ ಮಾರ್ಮಿಕವಾಗಿ ನುಡಿದಿದ್ರು ಅನ್ನೋ ಒಂದು ವಿಚಾರ ಕೂಡ ಆಗ ದೊಡ್ಡ ಮಟ್ಟದಲ್ಲಿ ರಾಜ್ಯ ರಾಜಕಾರಣದಲ್ಲಿ ಕೇಳಿಸಿತ್ತು. ಅಂದ್ರೆ ಬಿ ಜೆ ಪಿಯಲ್ಲಿ yediyurappa ಹಾಗೂ ವಿಜಯೇಂದ್ರ ಅವರ ಒಂದು ಮಾತನ್ನ ಯಾರು ಒಬೆ ಮಾಡೋದಿಲ್ವೋ, ಯಾರು ಕೇಳ್ತಾ ಇಲ್ವೋ, ಯಾರು ಇವರನ್ನ ಧಿಕ್ಕರಿಸಿ ವಿರುದ್ಧವಾಗಿ ನಿಂತು ಬಿ ಜೆ ಪಿಯಲ್ಲಿ ರಾಜಕಾರಣ ಮಾಡ್ಕೊಂಡು ಬರ್ತಾ ಇದ್ದಾರೋ ಅಂಥವ್ರನ್ನೆಲ್ಲಾನು ಒಬ್ಬೊಬ್ಬರನ್ನಾಗೆ ಮೂಲೆ ಗುಂಪು ಮಾಡ್ತಕ್ಕಂಥ ಪ್ರಯತ್ನ ನಡೀತಾ ಇದೆಯಾ ಎನ್ನೋ ಪ್ರಶ್ನೆ ಕೂಡ ಈಗ ಚರ್ಚೆ ಆಗ್ತದೆ. ಸೊ ಈ ಒಂದು ಚರ್ಚೆ, ಈ ಒಂದು ಅನುಮಾನ ಮತ್ತಷ್ಟು ಬಲ ಆಗೋದಕ್ಕೆ ಕಾರಣ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರು ಸಂಸದರಾಗಿ ಆಯ್ಕೆಯಾಗಿದ್ರು. ಆದರೆ ಈ ಬಾರಿ ಗೋ ಬ್ಯಾಕ್ ಶೋಭಾಕ ಅಂತೇಳಿ ದೊಡ್ಡ ಮಟ್ಟಕ್ಕೆ ಬಿಜೆಪಿ ಕಾರ್ಯಕರ್ತರೇ ಅಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ.
ಒಬ್ಬ ವ್ಯಕ್ತಿ ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಕಾರ್ಡ್ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅಂದ್ರೆ ಯಾರೋ ಸ್ಪಾನ್ಸರ್ ಮಾಡಿ ಇದನ್ನು ಮಾಡ್ತಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಇದೆ.
ಸೊ ನಿಮಗೆಲ್ಲ ಗೊತ್ತೇ ಇದೆ ಉಡುಪಿ ಚಿಕ್ಕಮಗಳೂರು ಭಾಗದಲ್ಲಿ ಬಿಜೆಪಿ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಅಲ್ಲಿ ಇರ್ತಕ್ಕಂಥದ್ದು ಬಿಜೆಪಿ ಹಾಗೂ ಆರ್ ಎಸ್ ಎಸ್ಗೆ ಸಂಬಂಧಪಟ್ಟಂಥ ಸಂಘಟನೆಗಳಿಂದ ಬಲಗೊಂಡಿರ್ತಕ್ಕಂತಹ ಕಾರ್ಯಕರ್ತರ ಒಂದು ಸಮುದಾಯ. ಸೊ ಆ ಸಮುದಾಯವನ್ನ ಎದುರಾಕೊಂಡು ಅಲ್ಲಿ ಯಾವುದೇ ಕ್ಯಾಂಡಿಡೇಟ್ ಅನ್ನು ಕೂಡ ಅಷ್ಟು ಸುಲಭವಾಗಿ ಗೆಲ್ಲಿಸ್ಕೊಳ್ಳೋದಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕೇನೆ ಶೋಭಾ ಕರಂದ್ಲಾಜೆ ಅವರನ್ನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಿಂದ ಬೆಂಗಳೂರು ಉತ್ತರ ಕ್ಷೇತ್ರಕ್ಕೆ ಕರ್ಕೊಂಡ್ಬಂದು ಈ ಬಾರಿ ಬಿಜೆಪಿಯಿಂದ ಎಂ ಪಿ ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡೋದಕ್ಕೆ yediyurappaನವರು ಕಾರಣರಾಗಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಸ್ನೋ ಸ್ನೇಹಿತರೆ, ಇಲ್ಲಿ ನೀವು ಎರಡು ವರ್ಷನ್ ಆಫ್ ಸ್ಟೋರಿ ನೋಡಿದ್ರಿ. ಒಂದು, ಮೈಸೂರು ಮಹಾರಾಜರವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ಅವರ ಮಾವನವರಾದಂತಹ ಹರ್ಷವರ್ಧನ್ ಸಿಂಗ್ರವರು ಡೈರೆಕ್ಟಾಗಿ ಪ್ರತಾಪ್ ಸಿಂಹಗೆ ಕೈ ತಪ್ಪಿಸಿ ಟಿಕೆಟ್ನ ತಮ್ಮ ಅಳಿಯನಿಗೆ ಕೊಟ್ಟಿದ್ದಾರೆ ಅನ್ನೋದು. ಇನ್ನೊಂದು, yediyurappaನವರ ಮಾತನ್ನ ಯಾರು ಕೇಳ್ತಾ ಇಲ್ವೋ ಅಂಥವರನ್ನ ಪಕ್ಷದಲ್ಲಿ ಮೂಲೆ ಗುಂಪು ಮಾಡ್ತಾ ಇರತಕ್ಕಂಥ ಪ್ರಯತ್ನಗಳು, ಆ ಪ್ರಯತ್ನಗಳಲ್ಲಿ ಪ್ರತಾಪ್ ಸಿಂಹ ಅವರು ಕೂಡ ಬಲಿಯಾಗಿದ್ದಾರೆ ಅನ್ನೋ ಮತ್ತೊಂದು ವರ್ಷನ್ ಆಫ್ ಸ್ಟೋರಿನೂ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇರೋದು ರಾಜ್ಯ ರಾಜಕಾರಣದಲ್ಲಿ ಕೇಳಿದ್ರಿ. ಸೊ ಈಗ ಮೂರನೇ ವರ್ಷನ್ ಕೇಳಿಸ್ತಾ ಇದೆ, ಅದು ದೇವೇಗೌಡರಿಂದಲೇ ಈ ಸಾರಿ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪೋಗಿದೆ ಅಂತ. ಸೊ ಇಂಥದ್ದೊಂದು ವರ್ಷನ್ನು ಬೇಕು ಅಂತಲೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಇದೇ ಪ್ರತಾಪ್ ಸಿಂಹ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಸೂರಿನಿಂದ ಸ್ಪರ್ಧೆ ಮಾಡಿದಾಗ ಜೆ ಡಿ ಎಸ್ ತುಂಬಾ ಬಲಿಷ್ಠವಾಗಿತ್ತು. ಆದ್ರೆ ಆಗ ಮೈಸೂರಿಗೆ ಮಾಜಿ ಪ್ರಧಾನಿ ದೇವೇಗೌಡರು ಹಾಕಿದ ಕ್ಯಾಂಡಿಡೇಟು ಚಂದ್ರಶೇಖರಯ್ಯ ಅಂತೇಳಿ ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳನ್ನ, ಅವ್ರನ್ನ ಯಾಕೆ ಹಾಕಿದ್ರು ಅಂದ್ರೆ ಪರೋಕ್ಷವಾಗಿ ಪ್ರತಾಪ್ ಸಿಂಹರವರನ್ನ ಭರ್ಜರಿಯಾಗಿ ಗೆಲ್ಸೋದಿಕ್ಕೆ ಅನ್ನೋ ಚರ್ಚೆ ಕೂಡ ಆ ಕೇಳಿಬಂದಿತ್ತು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಮೈತ್ರಿ ಸರ್ಕಾರ ಕರ್ನಾಟಕದಲ್ಲಿತ್ತು. ಆ ಸಂದರ್ಭದಲ್ಲಿ ಮೈಸೂರಿನಲ್ಲಿ ಜೆ ಡಿ ಎಸ್ ಇಂದ ಯಾರನ್ನೂ ಕೂಡ ನೇರವಾಗಿ ಅಭ್ಯರ್ಥಿಯಾಗಿ ಅವ್ರು ಘೋಷಣೆ ಮಾಡಿರಲಿಲ್ಲ. ಕಾಂಗ್ರೆಸ್ಸಿಂದಾನೇ ಅಲ್ಲಿ ಒಬ್ಬ ಕ್ಯಾಂಡಿಡೇಟ್ನ ಹಾಕಿದ್ರು. ಆಗಲೂ ಕೂಡ ಪ್ರತಾಪ್ ಸಿಂಹಗೆ ಜೆ ಡಿ ಎಸ್ನ ಅಷ್ಟು ಒಂದು ಕಾರ್ಯಕರ್ತರು ಪರೋಕ್ಷವಾಗಿ ಸಪೋರ್ಟ್ ಮಾಡಿದ್ರು ಅನ್ನೋ ಚರ್ಚೆ ಕೂಡ ಆ ಒಂದು ಸಂದರ್ಭದಲ್ಲೂ ಕೇಳಿಸಿತ್ತು. ಸೊ ಈ ರೀತಿಯಾಗಿ ಪ್ರತಾಪ್ ಸಿಂಹನ ರಾಜಕೀಯ ಜರ್ನಿ ಏನಿದೆ, ಈ ಜರ್ನಿಯಲ್ಲಿ ದೇವೇಗೌಡರ ಪಾತ್ರ ಕೂಡ ತುಂಬ ದೊಡ್ಡ ಮಟ್ಟದಲ್ಲೇ ಇದೆ. ದೇವೇಗೌಡರು ಒಂದು ವೇಳೆ ಅವತ್ತು ಪ್ರತಾಪ್ ಸಿಂಹಗೆ ಪರೋಕ್ಷವಾಗಿ ಬೆನ್ನಿಗೆ ನಿಂತಿಲ್ಲ ಅಂದಿದ್ದಿದ್ರೆ ಪ್ರತಾಪ್ ಸಿಂಹ ಮೊದಲನೇ ಬಾರಿಗೆ ಸಂಸದರಾಗ್ತಾ ಇರಲಿಲ್ಲ. ಸೊ ಈ ಕಾರಣಕ್ಕೇನೆ ಪ್ರತಾಪ್ ಸಿಂಹ ಕೂಡ ಚಾಮುಂಡೇಶ್ವರಿ ಕ್ಷೇತ್ರ ಇರ್ಬೋದು, ಕೊಡಗುನಲ್ಲಿರ್ಬೋದು, ಅಥವಾ ಹುಣಸೂರು, ಆನಂತರ ಪಿರಿಯಾಪಟ್ಟಣ ಈ ಒಂದು ಭಾಗದಲ್ಲಿರ್ಬೋದು, ಇಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗಳಿಗೆ ಒಂದಷ್ಟು ಪರೋಕ್ಷವಾಗಿ ಸಹಾಯ ಮಾಡಿದ್ರು ಎನ್ನುವ ಒಂದು ವಿಚಾರ ಕೂಡ ಎಲೆಕ್ಷನ್ ರಿಸಲ್ಟ್ ಬಂದ ಹಲವು ಕಾಲ ಚರ್ಚೆಯಾಗಿತ್ತು. ಒಂದು ವೇಳೆ ದೇವೇಗೌಡರಿಂದಲೇ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಿದೆ ಅಂದರೆ ಅದರಿಂದ ಲಾಭ ಆಗ್ತಾ ಇರೋದು ಯಾವುದಕ್ಕೆ? ಜೆ ಡಿ ಎಸ್ ಪಕ್ಷಕ್ಕ? ಅಲ್ವೇ ಅಲ್ಲ. J D S B J P ಮೈತ್ರಿ ಆಗಿರೋ ಕಾರಣ ಅಲ್ಲಿ ಬಿಜೆಪಿಯಿಂದಾನೇ ಅಭ್ಯರ್ಥಿ ಅಖಾಡಕ್ಕಿಳಿದಿದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ದೇವೇಗೌಡರಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಿದೆ ಅನ್ನೋ ಚರ್ಚೆ ಇದೆಯಲ್ಲ, ಸೊ ಇದು ನೂರಕ್ಕೆ ನೂರು ಸುಳ್ಳಿನ ವಿಚಾರ. ಒಟ್ಟಿನಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪೋಗಿದೆ ಅನ್ನೋ ವಿಚಾರ ಇದೆಯಲ್ಲ, ಇದು ನೂರಕ್ಕೆ ನೂರು ಸತ್ಯಕ್ಕೆ ದೂರವಾದ ವಿಚಾರ. ಪ್ರತಾಪ್ ಸಿಂಹ ಪತ್ರಕರ್ತರಾಗಿದ್ದಾಗ ದೇವೇಗೌಡರನ್ನ ಟೀಕೆ ಮಾಡಿ ಒಂದಷ್ಟು ಆರ್ಟಿಕಲ್ ಬರೆದಿರ್ಬೋದು. ಅಷ್ಟು ಬಿಟ್ಟರೆ ಅವರು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಪ್ರತಾಪ್ ಸಿಂಹ ರಾಜಕೀಯವಾಗಿ ಮೈಸೂರಿನಲ್ಲಿ ಹತ್ತು ವರ್ಷಗಳ ಕಾಲ ಸಂಸದರಾಗಿರೋದಕ್ಕೆ ಒಂದು ರೂಪದಲ್ಲಿ ದೇವೇಗೌಡರು ಕೂಡ ಬಲವಾದ ಕಾರಣರಿದ್ದಾರೆ. ಅಂತಹ ಒಬ್ಬ ಮೇರು ರಾಜಕೀಯ ನಾಯಕರಿಂದ ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪೋಗಿದೆ ಅಂದರೆ ಅದು ನಿಜಕ್ಕೂ ಹಾಸ್ಯಾಸ್ಪದವಾದ ಸಂಗತಿ. ಇನ್ನು ಉಳಿದಿರ್ತಕ್ಕಂಥ ಎರಡು ಕಾರಣಗಳಲ್ಲಿ ಒಂದು, ಯದುವೀರ್ ಒಡೆಯರ್ ಏನಿದ್ದಾರೆ ಅವರ ಮಾವನವ್ರ ಕಡೆಯಿಂದ ಕೈ ತಪ್ಪೋಗಿದೆ ಟಿಕೆಟು, ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಿಸಿದ್ದಾರೆ ಅನ್ನೋದು ಒಂದು ಕಾರಣ. ಇನ್ನೊಂದು, yediyurappa ಮತ್ತು ವಿಜಯೇಂದ್ರ ಅವರ ಮಾತನ್ನ ಯಾರ್ಯಾರು ಧಿಕ್ಕರಿಸ್ತಾರೋ ಬಿಜೆಪಿ ಒಳಗೆ ಅವರನ್ನೆಲ್ಲ ಸೈಡ್ ಲೈನ್ ಮಾಡಲಾಗ್ತಾ ಇದೆ ಅನ್ನೋ ಕಾರಣ ಮತ್ತೊಂದು. ಸೊ ಎರಡೂ ಕಾರಣಗಳನ್ನು ನೋಡಿದಾಗ ನಮಗೆ ಸ್ಪಷ್ಟವಾಗಿ ಅನಿಸ್ತಾ ಇರೋ ವಿಚಾರ ಏನಪ್ಪಾ ಅಂದರೆ, ಮಾವ ಹೇಳ್ದ ಅಂತ ಅಳಿಯನಿಗೆ ಟಿಕೆಟ್ ಕೊಟ್ಟಿರೋದಿರ್ಬೋದು ಮೈಸೂರಿನಲ್ಲಿ, ತಂದೆ ಮಕ್ಕಳ ಮಾತನ್ನ ಕೇಳದೇ ಇರತಕ್ಕಂಥ ನಾಯಕರನ್ನ ಬಿಜೆಪಿ ಪಾರ್ಟಿಯೊಳಗೆ yediyurappa ಮತ್ತು ವಿಜಯೇಂದ್ರ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಎನ್ನುವ ಯತ್ನಾಳ್ರವರ ಆರೋಪ ಇರ್ಬೋದು. ಈ ಎರಡೂ ವಿಚಾರಗಳನ್ನು ನೋಡಿದಾಗ ಯಾವ ಪಕ್ಷದಲ್ಲಿ ಕುಟುಂಬ ರಾಜಕಾರಣ ಇಲ್ಲ ಅಂತೇಳಿ ಮೋದಿ ಮತ್ತು ಅಮಿತ್ ಶಾ ರವರು ಇಡೀ ದೇಶವೇ ಕೇಳೋ ರೀತಿ ಭಾಷಣ ಮಾಡ್ತಾರೋ, ಅದೇ ಬಿಜೆಪಿ ಪಕ್ಷದೊಳಗೆ ಸದ್ದಿಲ್ಲದೆ ಕುಟುಂಬ ರಾಜಕಾರಣ ತುಂಬ ವ್ಯಾಪಕವಾಗಿ ತುಂಬ ವಿಸ್ತಾರವಾಗಿ ಬೆಳೀತಾ ಇದೆಯಾ ಎನ್ನುವ ಪ್ರಶ್ನೆ ಮೂಡಿರೋದು ನೂರಕ್ಕೆ ನೂರು ಸತ್ಯ. ಈ ಟಾಪಿಕ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.